ದೇವರನ್ನು ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ತಾಯಂದ್ರನ್ನು ಸರಿಯಾಗಿ ಅರ್ಥ ಮಾಡ್ಕೊಂಬಿಟ್ರೆ ಅವನು ಜಗತ್ತಿನ ದೊಡ್ಡ ತತ್ವಜ್ಞಾನಿ ಆಗ್ತಾನೆ, ದೇವರನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಯೋಗ್ಯ ಆಗ್ತಾನೆ ಅಂತ ಹೇಳಿ ನಮ್ಮ ಗುರುಗಳು ಹೇಳ್ತಿದ್ರು. ಯಾಕೆ ಗುರುಗಳು ಹಾಗೆ ಹೇಳ್ತಾರೆ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ಆದರೆ ಜೀವನ ಅನುಭವ ಬೆಳೀತಾ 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 ಗುರುಗಳು ಹೇಳಿದ್ದು ಅರ್ಥ ಆಯಿತು. ಒಂದು ಸಂದರ್ಭ ಇದೆ, ಚಿಕ್ಕಮಗಳೂರಿಗೆ ಹೋಗಿದ್ದೆ ಒಂದು ಸಲ, ಬೇಲೂರಿಗೆ ಭೇಟಿ ಕೊಡುವಂಥ ಸಂದರ್ಭದಲ್ಲಿ. ಆಗ ಆ ಒಂದು ಬಡಾವಣೆಯಲ್ಲಿ ಒಂದು ಹದಿನೈದು ಮನೆಗಳಿದ್ವು. ಆ ಮನೆಯಲ್ಲಿ ಒಂದು ಸುಸಂಸ್ಕೃತ ಗೃಹಿಣಿ ಇದ್ದರು, ಮುದ್ದಾದ ಮಗು, ಆ ತುಂಬಿದ ಕುಟುಂಬ ಅದು. ಆ ಬೀದಿಯಲ್ಲಿ ಎಲ್ಲರಿಗೂ ಬೇಕಾಗಿದ್ದ ವ್ಯಾಪಾರಿ ಕುಟುಂಬ ಅದು. ಆ ಹೆಣ್ಣು ಮಗಳು ಮಗುವನ್ನು ಯಾರ ಕೈಯಲ್ಲಿ ಕೇಳಿದ್ರು, ಯಾರ ಹತ್ರ ಹೋಗೋಕ್ಕೆ ಬೇಕಾದರೂ ಬಿಡ್ತಿರೋ. ಏ ಮಗು ಅವ್ರ ಹತ್ರ ಹೋಗು, ಇವ್ರ ಹತ್ರ ಹೋಗು ಅಂತ ಅವರೇ ಹೇಳಿ ಕಳಿಸ್ತಿದ್ರು. ಮಗುನ ಕರ್ಕೊಂಡು ಹೋದವ್ರಿಗೆ ಅವ್ರೇನು ಹೇಳ್ತಿರ್ಲಿಲ್ಲ. ಮಗು ಆ ಬೀದಿಯಲ್ಲಿ ಎಲ್ಲರ ಮನೆಯಲ್ಲೂ ಆಟ ಆಡ್ಕೊಂಡು ಬೆಳೀತಿತ್ತು. ನಾನು ಕೇಳಿದೆ, ಅಮ್ಮ ಏನು ಅದ್ಭುತ ಇದು, ನಿಮ್ಮ ಮಗು ಎಲ್ಲರ ಮನೆ ಮಗು ಆಗಿಬಿಟ್ಟಿದೆಯಲ್ಲ. ಅವ್ರು ನಗ್ತಾ ಹೇಳಿದರು, ಸರ್ ನಾನು ತುಂಬಿದ ಕುಟುಂಬದಲ್ಲಿ ಬೆಳೆದ ಹುಡುಗಿ, ನಮ್ಮದು ಅವಿಭಕ್ತ ಕುಟುಂಬ ಆಗಿತ್ತು. ನನ್ನ ಮಗು ಜೀವನದಲ್ಲಿ ಎಲ್ಲ ಒಳ್ಳೆಯ ಅನುಭವಗಳನ್ನು ಹೊಂದಿ ಒಳ್ಳೆಯದೇ ಆಗಲಿ ಅನ್ನುವ ಒಂದು ದೃಷ್ಟಿಕೋನವನ್ನು ನಾನು ಹೊಂದಿದ್ದೀನಿ. ನನ್ನನ್ನು ತಂದೆ ತಾಯಿಗಳು ಬೆಳೆಸಿದ್ದು ಹಾಗೆ, ಅವ್ರ ಹತ್ರ ಹೋಗಬೇಡ, ಇವ್ರ ಹತ್ರ ಹೋಗಬೇಡ ಅಂತ ಯಾವತ್ತೂ ಹೇಳಿಕೊಟ್ಲಿಲ್ಲ. ಮಗು ಎಲ್ಲರ ಹತ್ರ ಹೋಗಿರಮ್ಮ, ಎಲ್ಲರಿಂದ ಒಳ್ಳೇದು ಕಲ್ತ್ಕೊಂಬ, ಎಲ್ಲರೂ ಒಳ್ಳೆಯವರೇ ಒಂದರ್ಥದಲ್ಲಿ ಅಂತ ಹೇಳ್ತಿದ್ರು ಅಂತ ಅವ್ರು ನಗುತ್ತಾ ಹೇಳಿದರು. ಅಷ್ಟು ಸಮಾಧಾನ, ಶಾಂತಿ ಮುಖದಲ್ಲಿ, ಸಂಶಯ ಎಳ್ಳಷ್ಟು ಇಲ್ಲ ಮಗುವಿಗೆ ಯಾರಾದ್ರು ಏನಾದ್ರು ಮಾಡ್ತಾರೆ ಅಂತ. ಆಮೇಲೆ ಇದು ಒಂದು ಸಂದರ್ಭ. ಮತ್ತೊಂದು ಸಲ ಏನು ಅಂದರೆ, ಒಂದು ಶೃಂಗೇರಿಯಲ್ಲಿ ಒಂದು ಹಳ್ಳಿ ಹತ್ರ ಹೋಗಿದ್ದಾಗ, ಅದು ಒಂದು ಕೃಷಿಕ ಕುಟುಂಬದ ಮನೆ. ಅಲ್ಲಿ ಒಬ್ಬಳು ಹೆಣ್ಣುಮಗಳು, ಅವ್ರದ್ದು ಮನೆಗೆ ನಾನು ಅಯಾಚಿತವಾಗಿ ಹೋಗಿದ್ದೆ ಶೃಂಗೇರಿಯಲ್ಲಿ. ಪರಿಚಿತರೊಬ್ಬರು ಇದ್ರಲ್ಲ, ಹಂಗಾಗಿ ಹೋಗಿದ್ದೆ. ಆ ಹೆಣ್ಣುಮಗಳು ಮನೆಯಲ್ಲಿ ಸ್ವಲ್ಪ ಅಸಹನೆ, ಹೆಣ್ಣುಮಗಳು ಮುಖದಲ್ಲಿ ಸ್ವಲ್ಪ ಅಸಹನೆ. ಆ ಅಕ್ಕಪಕ್ಕದ ಮನೆಯವರೆಲ್ಲ ಪಾಪ ಅವರೆಲ್ಲ ಭಾರಿ ಹೊಂದಾಣಿಕೆಯಿಂದ ಮಾತಾಡಿಸ್ತಿದ್ರು. ಆದರೆ ಈ ಹೆಂಗಸರು ಮಾತ್ರ, ಈ ಹೆಣ್ಣು ಮಗಳು ಮಾತ್ರ ಯಾರೊಂದಿಗೂ ಮಾತಾಡ್ತಿರ್ಲಿಲ್ಲ. ಏನೋ ಅಸಹನೆ, ಏನೋ ಸಿಡಿಮಿಡಿ. ಆಮೇಲೆ ಆ ಮಗುವನ್ನು ಕೂಡ ಯಾರ ಹತ್ರ ಹೋಗೋಕ್ಕೆ ಬಿಡ್ತಿರ್ಲಿಲ್ಲ. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು.
ಆಗ ಆ ಮಗುವನ್ನು ಯಾರ ಹತ್ರ ಹೋಗೋಕ್ಕೆ ಬಿಡ್ತಿರ್ಲಿಲ್ಲ. ಏ ಅಲ್ಲಿ ಹೋಗಬೇಡ, ಇಲ್ಲಿ ಹೋಗಬೇಡ ಅಂತ ಹೇಳ್ತಿದ್ರು. ನಾನು ಅಕ್ಕಪಕ್ಕದ ಮನೆಯವರನ್ನು, ಆ ಬೀದಿಯ ಜನಗಳನ್ನೆಲ್ಲ ಕೇಳಿದೆ, ಯಾಕೆ ಹೀಗೆ ಅಮ್ಮ ಇವರು? ಅಯ್ಯೋ ಸರ್, ಅವರು ಬಾಲ್ಯಕಾಲದಲ್ಲಿ ಭಾರಿ ಕಷ್ಟದಿಂದ ಬೆಳೆದು ಬಂದವರು ಅಂತ ಹೇಳ್ತಾರೆ. ಅವ್ರ ಮಲತಾಯಿಯಿಂದ ತುಂಬ ಕಷ್ಟ ಅನುಭವಿಸ್ಬಿಟ್ರು, ಹಾಗಾಗಿ ಮನಸ್ಸಲ್ಲಿ ತುಂಬ ನೋವಿದೆ ಅನಿಸುತ್ತೆ ಅವರಿಗೆ. ಯಾರೊಂದಿಗೂ ಹೊಂದ್ಕೊಳ್ಳಲ್ಲ, ಯಾರು ವಿಶ್ವಾಸದಿಂದ ಮಾತಾಡಿಸಿದ್ರು ಏನೋ ಮೋಸ ಮಾಡೋಕ್ಕೆ, ಏನೋ ನೋವು ಕೊಡೋಕ್ಕೆ ಅಂದ್ಕೊಂಡಿದ್ದಾರೆ ಅವರು. ಜೊತೆಗೆ ಮಕ್ಕಳನ್ನು ಕೂಡ ನಾನು ಅನುಭವಿಸಿದ ನೋವನ್ನು ಅವರು ಅನುಭವಿಸ್ಬಾರ್ದು ಅನ್ನೋ ಒಂದು ಮನೋಭಾವದಲ್ಲಿ ತಮ್ಮ ಚೌಕಟ್ಟಿನಲ್ಲೇ ಬೆಳೆಸ್ಯಾರೆ. ಬೇಜಾರು ಅನಿಸುತ್ತೆ ಸರ್ ಅಂತ. ಹೀಗೆ ನಾನು ತಾಯಂದ್ರ ಎರಡು ಮುಖವನ್ನು ನೋಡಿದೆ. ಆ ತಾಯಂದ್ರ ಎರಡು ಮುಖವನ್ನು ನೋಡಿದಾಗ ಗುರುಗಳು ಹೇಳಿದ ನಿಜ ಅನ್ನಿಸ್ತು. ನಮಗೂ ನಿಮಗೂ ಜೀವನದಲ್ಲಿ ಈ ಥರ ಅನುಭವ ಆಗಿರ್ಬೋದು, ನಮಗೆ ತಿಳಿಯೋದೋ ತಿಳಿಯದೆದ್ದೋ ಅಥವಾ ತಿಳಿದೋ ತಿಳಿಯದೆಯೋ ಆಗಿರ್ಬೋದು. ನಾವೆಲ್ಲರೊಂದಿಗೆ ಸಂಪರ್ಕ ಹೊಂದಿದಾಗ ನಮಗೆ ತಿಳಿಯದಂತೆ ಈ ಥರ ಮಾತನ್ನು ಕೇಳಿರ್ಬೋದು ನಾವು, ಅಲ್ವಾ? ಏನಂತೀರ? ನಮಸ್ತೆ.